Yathiraja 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 ಜಯ ಹೋ, Yathiraja Yathiraja Ramanuja ಜಯ ಹೋ, ರಾಮಾನುಜ ಜಯ ಹೋ.
ಶ್ರೀಮತೇ ರಾಮಾನುಜಾಯ ನಮಃ. ಹರೇ ಶ್ರೀನಿವಾಸ. Yathiraja Aadhyathmika Samacharaಕ್ಕೆ ಸ್ವಾಗತ. ಧನುರ್ಮಾಸದ ಪಹಲ್ಪತ್ತಿನ 10ನೇ ದಿನವಾದ ಇಂದು ಶ್ರೀಮಠದಲ್ಲಿ ಶ್ರೀ ಶ್ರೀ ಜಿ ಎಸ್ ಸ್ವಾಮಿಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ಪೆರಿಯ ತಿರುಮೊಳಿ ಶಾತುಮೊರೆ ನಡೆಯಿತು. ನೂರಾರು ಭಕ್ತಾದಿಗಳು ಈ ಗೋಷ್ಠಿಯಲ್ಲಿ ಭಾಗವಹಿಸಿ ಆಳ್ವಾರುಗಳ ದಿವ್ಯ ಪ್ರಬಂಧ ಪಠಣ ಮಾಡಿ ಕೃತಾರ್ಥರಾದರು. ನಂತರ ತೀರ್ಥ ಪ್ರಸಾದ ವಿನಿಯೋಗ ನಡೆಯಿತು.
உங்கள் புழக்கடை தோட்டத்து வாவியுள், உங்கள் புழக்கடை தோட்டத்து வாவியுள் செங்கழு நீர் வாய் நெகிழ்ந்து ஆம்பல் வாய் கூம்பின காள், செங்கழு நீர் வாய் நெகிழ்ந்து ஆம்பல் வாய் கூம்பின காள், செங்கல் பொடி கூரை வெண்பல் கவர் கவர், செங்கல் பொடி கூரை வெண்பல் கவர் கவர், செங்கல் பொடி கூரை வெண்பல் கவர் கவர், தங்கள் திருக்கோயில் சங்கிடுவான் போதந்தார், தங்கள் திருக்கோயில் சங்கிடுவான் போதந்தார், எங்களை முன்னம் எழுப்புவான்.
ಶ್ರೀಮಠದ ಮೈಸೂರು ಶಾಖೆಯಲ್ಲಿ ಧನುರ್ಮಾಸದ ಪ್ರಯುಕ್ತ ಎಂದಿನಂತೆ ಗೋಷ್ಠಿ ನಡೆಯಿತು. ಮಹಾಮಂಗಳಾರತಿಯ ನಂತರ ಶಾತುಮೊರೈ ನಡೆದು ತೀರ್ಥ ಪ್ರಸಾದ ವಿನಿಯೋಗ ನಡೆಯಿತು. ಮೇಲುಕೋಟೆಯಲ್ಲಿ ಧನುರ್ಮಾಸದ 14ನೇ ದಿನವಾದ ಇಂದು ಬೆಳಿಗ್ಗೆ ತಿರುನಾರಾಯಣ ಸ್ವಾಮಿ ದೇವಸ್ಥಾನದಲ್ಲಿ ತಿರುಪ್ಪಾವೈ ಗೋಷ್ಠಿ ನಡೆಯಿತು. ಭಗವಂತನ ದಿವ್ಯ ದರ್ಶನ ಮಾಡಿ ಕೃತಾರ್ಥರಾಗೋಣ. ತಮಿಳುನಾಡಿನ ಶ್ರೀರಂಗಂನ ಆಂಡಾಳ್ ಪರಮಪದ ಸನ್ನಿಧಿಯಲ್ಲಿ ತಿರುಪ್ಪಾವೈ 13ನೇ ಪಾಶುರದ ಪಾರಾಯಣ ಸಂದರ್ಭದಲ್ಲಿ ಆಂಡಾಳ್ ತಾಯಾರಿಗೆ ಬಕಾಸುರ ವಧೆಯ ಅಲಂಕಾರ ಮಾಡಲಾಯಿತು.
Krishna Vasudeva ದೇಹಿ ಸದ್ಗತಿಂ ಮಾಧವ ಪಾಹಿ ಕೃಷ್ಣ ವಾಸುದೇವ.
ನಿನ್ನೆ ಶ್ರೀಮಠದ ಕುಟೀರದಲ್ಲಿ ಶ್ರೀನಿವಾಸನಿಗೆ ವಿಶೇಷ ಗಾನ ಸೇವೆಯನ್ನು ನಡೆಸಲಾಯಿತು. ಶ್ರೀಮಠದ ಭಕ್ತರಾದ ವಿದುಷಿ ಧೃತಿ ಬಾಲಾಜಿಯವರಿಂದ ಗಾಯನ, ವಿದ್ವಾನ್ ಅಭಿರಾಮ್ ಭಟ್ ಅವರಿಂದ ಪಿಟೀಲು ಹಾಗೂ ವಿದ್ವಾನ್ ಶ್ರೀವತ್ಸನ್ ರವರಿಂದ ಮೃದಂಗ ಕಚೇರಿಯು ನಡೆಯಿತು.
இது தகுமோ, இது முறையோ, இது தர்மம் தானோ? இது தகுமோ, இது முறையோ, இது தர்மம் தானோ? குழலூதிடும் பொழுது ஆடிடும் குழைகள் போலவே மனது வேதனை மிக உடலே பாயுதே.
ಶ್ರೀರಂಗದಲ್ಲಿ ಪಹಲ್ಪತ್ತು ಉತ್ಸವದಲ್ಲಿ ನಂಬೆರುಮಾಳ್ ರವರಿಗೆ ನಾಚಿಯಾರ್ ತಿರುಕೋಲಂ ಅಲಂಕಾರ ಮಾಡಿ ಉತ್ಸವ ನಡೆಸಲಾಯಿತು.
ಕೃಷ್ಣ ವಾಸುದೇವ ದೇಹಿ ಸದ್ಗತಿಂ ಮಾಧವ ಪಾಹಿ ಕೃಷ್ಣ ವಾಸುದೇವ ದೇಹಿ ಸದ್ಗತಿಂ ಮಾಧವ ಪಾಹಿ ಕೃಷ್ಣ ವಾಸುದೇವ ದೇಹಿ ಸದ್ಗತಿಂ ಮಾಧವ ಪಾಹಿ ಕೃಷ್ಣ
ಶ್ರೀರಂಗದ ಸಮೀಪ ಅನ್ಬಿಲ್ ದಿವ್ಯ ದೇಶದಲ್ಲಿ ವಡಿವಳಹಿಯನ್ ನಂಬಿಯವರಿಗೆ ನಾಚಿಯಾರ್ ತಿರುಕೋಲಂ ಅಲಂಕಾರ ಮಾಡಿ ಉತ್ಸವ ನಡೆಸಲಾಯಿತು.
ಕೃಷ್ಣ ವಾಸುದೇವ ದೇಹಿ ಸದ್ಗತಿಂ.
ಶ್ರೀಮಠದ ಮಾಧ್ಯಮ ವಿಭಾಗದ ಶ್ರೀ ರಂಗನಾಥ ಉತ್ತಮ ನಂಬಿಯವರು ಶ್ರೀ ಶ್ರೀ ಜಿಯರ್ ಸ್ವಾಮಿಯವರಿಗೆ 2026ನೇ ಇಸವಿಯ ಕ್ಯಾಲೆಂಡರ್ ಹಾಗೂ ಡೈರಿಯನ್ನು ಸಮರ್ಪಿಸಿದರು.
ಈಗ ಒಂದು ಪುಟ್ಟ ವಿರಾಮ.
ಶ್ರೀಮತೇ ರಾಮಾನುಜಾಯ ನಮಃ. ಶ್ರೀ ಶ್ರೀ ಯತಿರಾಜ ಜಿ ಸ್ವಾಮಿಯವರ ಅನುಗ್ರಹದಿಂದ ನಮ್ಮ ಶ್ರೀಮಠದಲ್ಲಿ ಡಿಸೆಂಬರ್ 30 ಮಂಗಳವಾರ ವೈಕುಂಠ ಏಕಾದಶಿಯನ್ನು ಸಂಭ್ರಮದಿಂದ ನಡೆಸಲಾಗುತ್ತದೆ. ಆ ದಿನ ಬೆಳಗ್ಗೆ 5 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೆ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಇದೇ ಸಂದರ್ಭದಲ್ಲಿ ಎಲ್ಲ ಭಕ್ತಾದಿಗಳು ಕೈಂಕರ್ಯದಲ್ಲಿ ಭಾಗವಹಿಸಿ ಭಗವಂತ ಶ್ರೀನಿವಾಸನ ಕೃಪೆಗೆ ಪಾತ್ರರಾಗಿ.
பொதுவாக ஜனக சபை தான் பெண்கள் அத்தியாத்ம விஷயம் பேசுறதுக்கு இடம் கொடுத்தது. எப்போ? திரேதா யுகத்தில். ஆனால் இன்று நமக்கெல்லாம் ஜனகஸ்தானத்தில் இருக்கக்கூடிய நம்முடைய மேல்கோட்டை ஜீயர் சுவாமி அவர்கள், அவருடைய இந்த சேனல் எம்மை போன்ற ஸ்ரீ வைஷ்ணவியர் பகவத்குணம் சொல்றதுக்கு ஒரு உயர்ந்த இடத்தை அனுகிரகம் பண்ணியிருக்கு. இப்பேற்பட்ட பெருமை கொண்ட மேல்கோட்டை ஜீயர் சுவாமி அவர்கள் செய்து வரக்கூடிய இந்த உயர்ந்த ஞான யஜ்ஞங்கள் தொடர்ந்து இப்படியெல்லாம் நடந்துட்டு வந்துட்டே இருக்கே. இது போன்ற உயர்ந்த ஞான யஜ்ஞங்கள்லாம் மேன்மேலும் அபிவிருத்தியாக வேணுமாயும், செங்கண் திருமுகத்து செல்வ திருமாலால் எங்கும் திருவருள் பெற்று யாவரும் இன்புற வேணுமாயும் பைங்கமல தன்தெரியல் பட்டர்பிரான் கோதையை பிரார்த்தித்து தலை கட்டுகிறேன்.
ರಾಮಾನುಜ ಜಯ ಹೋ.
ನಾಳೆ ವೈಕುಂಠ ಏಕಾದಶಿ. ಶ್ರೀಮಠದಲ್ಲಿ ಬೆಳಿಗ್ಗೆ 5 ಗಂಟೆಯಿಂದ ಶ್ರೀ ಶ್ರೀನಿವಾಸನಿಗೆ ವಿಶೇಷ ಪೂಜಾ ಕಾರ್ಯಕ್ರಮಗಳು ನಡೆಯಲಿವೆ. 5 ಗಂಟೆಗೆ ಮಂಗಳವಾದ್ಯ, 5:30ಕ್ಕೆ ವೈಕುಂಠ ದ್ವಾರ ಪೂಜಾ, ಬೆಳಿಗ್ಗೆ 7 ಗಂಟೆಯಿಂದ ರಾತ್ರಿ 9 ಗಂಟೆಯವರೆಗೆ ಸಾರ್ವಜನಿಕರಿಗೆ ದರ್ಶನವನ್ನು ಏರ್ಪಾಡು ಮಾಡಲಾಗಿದೆ. 9 ಗಂಟೆಯಿಂದ ರಾತ್ರಿ 10 ಗಂಟೆಯವರೆಗೆ ವಿವಿಧ ವಿದ್ವಾಂಸರುಗಳಿಂದ ಸಂಗೀತ ಕಾರ್ಯಕ್ರಮ, ಭಜನೆ, ವಿಷ್ಣು ಸಹಸ್ರನಾಮ ಪಾರಾಯಣ ಹಾಗೂ ಭಗವದ್ಗೀತೆ ಪಠಣ ನಡೆಯಲಿದೆ. ರಾತ್ರಿ 9 ಗಂಟೆಗೆ ಶ್ರೀ ಶ್ರೀನಿವಾಸನಿಗೆ ಏಕಾಂತ ಸೇವೆ ನಡೆಯುತ್ತದೆ. ಬರುವ ಭಕ್ತಾದಿಗಳಿಗೆ ಬೆಳಿಗ್ಗೆಯಿಂದ ರಾತ್ರಿಯವರೆಗೆ ಅನುಸ್ಯೂತವಾಗಿ ಪ್ರಸಾದ ವಿತರಣೆಯನ್ನು ವ್ಯವಸ್ಥೆ ಮಾಡಲಾಗಿದೆ. ಸುಮಾರು 30,000 ಭಕ್ತಾದಿಗಳಿಗೆ ಪ್ರಸಾದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಎಲ್ಲರಿಗೂ ಉಚಿತ ಪ್ರವೇಶ. ಭಕ್ತಾದಿಗಳು ಬಂದು ಈ ವೈಕುಂಠ ಏಕಾದಶಿ ಸಂದರ್ಭದಲ್ಲಿ ಭಗವಂತನ ದರ್ಶನ ಪಡೆದು ಕೃತಾರ್ಥರಾಗಬೇಕೆಂದು ಮನವಿ. ನಮ್ಮ ಶ್ರೀಮಠದ ಮೈಸೂರು ಶಾಖೆಯಲ್ಲಿಯೂ ಸಹ ವೈಕುಂಠ ಏಕಾದಶಿ ಪ್ರಯುಕ್ತ ವಿಶೇಷ ಪೂಜಾ ಕಾರ್ಯಕ್ರಮಗಳು ನಡೆಯಲಿವೆ. ಅದಕ್ಕಾಗಿ ಈಗಾಗಲೇ ಪೂರ್ವಭಾವಿ ಸಿದ್ಧತೆಗಳು ಭರದಿಂದ ಸಾಗುತ್ತಿವೆ. ಈ ಸಂದರ್ಭದಲ್ಲಿ ಸಾವಿರಾರು ಭಕ್ತಾದಿಗಳು ಬರುವ ನಿರೀಕ್ಷೆ ಇದೆ.
ರಾಮಾನುಜರೇ ನಮೋ ನಮೋ, ರಾಮಾನುಜರೇ ನಮೋ ನಮೋ, ಸ್ವಾಮಿ ಲಕ್ಷ್ಮಣ ರೂಪ ನಮೋ ನಮೋ, ರಾಮಾನುಜರೇ ನಮೋ ನಮೋ, ಸ್ವಾಮಿ.
ಕಲಾಸುಜಯ ಸಂಸ್ಥೆಯ ಆಶ್ರಯದಲ್ಲಿ ನಿನ್ನೆ ಹುಬ್ಬಳ್ಳಿಯ ಸವಾಯಿ ಗಂಧರ್ವ ಸಭಾಂಗಣದಲ್ಲಿ ಕುಮಾರಿ ಪೂರ್ಣಾ ಪವಾರ್ ಅವರ ನೃತ್ಯ ರಂಗಪ್ರವೇಶ ಕಾರ್ಯಕ್ರಮ ನಡೆಯಿತು. ಕೇವಲ 6 ವರ್ಷದ ಈ ಪುಟ್ಟ ಬಾಲಕಿ ವಿದ್ವಾನ್ ಸುಜಯ್ ಶಾನ್ಭೋಗ್ ಅವರಿಂದ ನೃತ್ಯವನ್ನು ಕಲಿಯುತ್ತಿದ್ದಾಳೆ. ನೂರಾರು ಸಭಿಕರ ನೆರೆದಿದ್ದ ಈ ಸಮಾರಂಭದಲ್ಲಿ ಈ ಪುಟ್ಟ ಬಾಲಕಿ ಅತ್ಯಂತ ಸಮರ್ಥವಾಗಿ ಹಾಗೂ ಯಶಸ್ವಿಯಾಗಿ ರಂಗಪ್ರವೇಶ ಮಾಡುತ್ತಿರುವುದು ಅತ್ಯಂತ ಶ್ಲಾಘನೀಯ.
ఫలముల నొసగి తరువు పులకరించ అమ్మని ఫలముల నొసగి తనువు పులకరించ పాదయుగములకు తనువు పులకరించ పాదయుగములకు.
ಒಂದು ವರ್ಷದಿಂದ ನಡೆಯುತ್ತಿರುವ ದಿವ್ಯ ಪ್ರಬಂಧಧಾರ ಉಪನ್ಯಾಸ ಮಾಲೆಯಲ್ಲಿ ಧನುರ್ಮಾಸದ ಪ್ರಯುಕ್ತ ತಿರುಪ್ಪಾವೈ 15ನೇ ಪಾಶುರದ ಉಪನ್ಯಾಸವನ್ನು ಶ್ರೀಮತಿ ಲಕ್ಷ್ಮೀ ಸಾರಥಿಯವರು ನಡೆಸಿಕೊಡಲಿದ್ದಾರೆ. ಮಂಗಳವಾರದ ಪಂಚಾಂಗ. ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯನ, ಹೇಮಂತ ಋತು, ಪುಷ್ಯಮಾಸ, ಶುಕ್ಲ ಪಕ್ಷ, ಭರಣಿ ನಕ್ಷತ್ರ, ವೈಕುಂಠ ಏಕಾದಶಿ. ಶ್ರೀಮತೇ ರಾಮಾನುಜಾಯ ನಮಃ. ಹರೇ ಶ್ರೀನಿವಾಸ.
Yathiraja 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 ಜಯ ಹೋ, Yathiraja Yathiraja Ramanuja ಜಯ ಹೋ, ರಾಮಾನುಜ ಜಯ ಹೋ.